ದಿನಾಂಕ 30-1-2026ರಂದು ಸವದತ್ತಿ ತಾಲೂಕಿನಲ್ಲಿ ಲೋಕಾಪುರದಿಂದ ಸವದತ್ತಿ ಮಾರ್ಗ ಧಾರವಾಡಕ್ಕೆ ರೈಲು ಸಂಪರ್ಕ ಕಲ್ಪಿಸುವಂತೆ 9ನೇ ದಿನದ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪರಶುರಾಮ್ ಪಾಂಡವರ ವೇಷದಲ್ಲಿ ಮೆರವಣಿಗೆ ಮೂಲಕ ತೆರಳಿ ಬೆಂಬಲ ಸೂಚಿಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಕುತುಬುದ್ದೀನ್ ಖಾಜಿ ಹಾಗೂ ಫಕ್ರುಸಾಬ್ ನದಾಫ್ ಮಾತನಾಡಿದರು. ಸವದತ್ತಿ ತಾಲೂಕಿನ ತಹಶೀಲ್ದಾರ್ ಎಂಎನ್ ಹೆಗ್ಗನ್ನವರ್ ರಾಜ್ಯದಲ್ಲಿ 9ನೇ ಸ್ಥಾನದಲ್ಲಿರುವ ಯಲ್ಲಮ್ಮನ ಸನ್ನಿಧಿ 2ನೇ ಸ್ಥಾನದಲ್ಲಿ ಇರಬಹುದು ಎಂದು ತಿಳಿಸಿದರು. ನೈಋತ್ಯ ಡಿಆರ್ಯುಸಿಸಿ ಸದಸ್ಯ ಎಫ್ಎಸ್ ಸಿದ್ದಗೌಡರವರು ನೂತನ ರೈಲು ಮಾರ್ಗಕ್ಕೆ ಅನುಮೋದನೆಯ ಭರವಸೆ ನೀಡಿದರು. ಈ ವೇಳೆಯಲ್ಲಿ ಎಲ್ಎಸ್ ನಾಯಕ್, ಶ್ರೀಕಾಂತ್ ಹಟ್ಟಿಹೊಳಿ, ಬಸವರಾಜ್ ಕಪ್ಪಣ್ಣವರ್, ಬಸವರಾಜ್ ಬಿಜ್ಜೂರ್, ಅಲಿಸಾಬ್ ನೂಲ್ಗಿ, ಈರಣ್ಣ ಬಾಣಿ, ಸಿದ್ದಪ್ಪ ಚಂದರ್ಗಿ, ರೈತರು ಹಾಗೂ ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ನಿಯಾಜ್ ಅಂಬರ್ಗಟ್ಟಿ, KARALA SATYA NEWS, Savadatti.
ಆಗುವ ಯಾವ ಕೆಲಸ ಮಾಡುವ ಅಧಿಕಾರಿಗಳ ಬೆನ್ನಿಗೆ ನಾವು ಇರ್ತೇವೆ, ಕೆಲಸವನ್ನು ನಾವು ಮಾಡ್ತೇವೆ. ನಿನ್ನ ಕೆಲಸ ಇವತ್ತಿಗೆ ಮುಗಿತು. ಎದ್ದೇಳು, ಎದ್ದೇಳು ಭೀಮ ಸೋಮ, ಎದ್ದೇಳಿಸಿ, ಎದ್ದೇಳಿಸಿ ಸೋಮ ಭೀಮ.
ನನಗೆ ಆದೇಶ ಬೇಕು, ನನಗೆ ಆದೇಶ ಬೇಕು ಸರ್ಕಾರದ.
ಇದೇ ನನ್ನ ಆದೇಶ. ಈ ಪರಶುರಾಮನೇ ಆದೇಶ ಇರುವಾಗ ನಿನ್ಯಾವ ಆದೇಶ ನನಗೆ ಲೆಕ್ಕಕ್ಕಿಲ್ಲ. ಎದ್ದೇಳು ಭೀಮ, ಹೊತ್ತುಕೊಂಡು ಹೋಗುವ ತಾಯಿಯ ಆಜ್ಞೆಯಂತೆ.
ಪರಶುರಾಮನೇ, ನಿನ್ನ ಆಜ್ಞೆಯಂತೆ ಈ ನನ್ನ ಭಕ್ತನನ್ನು ಈಗಲೇ ಕರೆದುಕೊಂಡು ಹೋಗುತ್ತೇನೆ. ನನಗೆ ಅಪ್ಪಣೆಯನ್ನು ಕೊಡುವಂತವನಾಗು. ಎಲ್ಲವೂ ಪಾಂಡವರ ಈ ಕುತುಬುದ್ದೀನ್ ಖಾಜಿಯವರನ್ನು ಕರೆದುಕೊಂಡು ಹೋಗೋಣ, ನಡೆಯುವಂತವರಾಗಿರಿ. ಅದೇ ರೀತಿ ಪರಶುರಾಮನನ್ನು ಕರೆದುಕೊಂಡು ಹೋಗೋಣ, ನಡೆಯುವಂತವರಾಗಿರಿ.
ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ.
ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ.
ಯಾವತ್ತು ಬಂಧುಗಳು, ಯಾವತ್ತು ಇಲ್ಲಿ ಸೇರಿರ್ತಕ್ಕಂಥ ನಾಗರಿಕರೇ, ಈಗ ಇಲ್ಲಿ ಬಂದಂತವರಿಗೆ ಇನ್ನೂ ಸ್ವಲ್ಪ ಹೊತ್ತ ಇವತ್ತ.